ಯೋನ ಪ್ರವಾದಿಯನ್ನು ದೇವರು ಕರೆದದ್ದು. ಯೋನನು ಪ್ರವಾದಿಯಾಗಿದ್ದನು. ನಿನೆವೆ ಜನರು ದೇವರ ಕಡೆಗೆ ತಿರುಗದೆ ಹೋದರೆ ಶಿಕ್ಷಿಸಲ್ಪಡುವರು ಎಂದು ತಿಳಿಸುವುದಕ್ಕಾಗಿ ದೇವರು ಆತನನ್ನು ನಿನೆವೆಗೆ ಕಳಿಸಲು ತೀರ್ಮಾನಿಸಿ ಆತನಿಗೆ ಹೇಳಿದನು. ಆದರೆ ನಿನೆವೆ ಜನರು ಇಸ್ರಾಯೇಲರಿಗೆ ಶತ್ರುಗಳಾಗಿದ್ದರಿಂದ ಯೋನ ಅವರಿಗೆ ಉಪದೇಶಿಸಲು ಇಷ್ಟವಿರಲಿಲ್ಲ. ಆದ್ದರಿಂದ ಅವನು ನಿನೆವೆಯಿಂದ ದೂರ ಇರುವ ಯೋಪಕ್ಕೆ ಹಡಗನ್ನು ಹತ್ತಿದನು. ಯೋನನು ಹಡಗಿನಲ್ಲಿದ್ದಾಗ ದೊಡ್ಡ ಚಂಡಮಾರುತವು ಬಂದಿತು. ಹಡಗಿನಲ್ಲಿದ್ದ ಜನರು ತಮ್ಮ ಜೀವಕ್ಕೆ ಹೆದರಿ ಅವರು ಯೋನನಿಗೆ ತನ್ನ ದೇವರಲ್ಲಿ ಪ್ರಾರ್ಥಿಸಲು ಹೇಳಿದರು. ಆದರೆ ಹಡಗಿನ ಹಿಂಭಾಗದಲ್ಲಿ ನಿದ್ದೆ ಮಾಡುತ್ತಿದ್ದನು. ಆತನ ಜನರು ಎಬ್ಬಿಸಿದರು. ಆದರೆ ಯೋನನಿಗೆ ದೇವರೇ ಈ ಚಂಡಮಾರುತವನ್ನು ಕಳಿಸಿದ್ದಾನೆಂದು ತಿಳಿದಿತ್ತು. ಆದ್ದರಿಂದ ಆತನು ತನ್ನನ್ನು ನೀರಿನಲ್ಲಿ ಎಸೆಯಲು ಹೇಳಿದನು. ಅದರಂತೆಯೇ ಅಲ್ಲಿರುವ ಜನರು ಆತನನ್ನು ನೀರಿನ ನೀರಿಗೆ ಎಸೆದರು. ಆಗ ಬಿರುಗಾಳಿ ನಿಂತು ಹೋಯಿತು. ನಂತರ ದೇವರು ಒಂದು ಮೀನಿಗೆ ಅಪ್ಪಣೆ ಕೊಡಲು ಅದು ಆತನನ್ನು ನುಂಗಿತು. ಯೋನನು ಮೀನಿನ ಹೊಟ್ಟೆಯಲ್ಲಿ ಮೂರು ದಿನ ಇದ್ದು ಪ್ರಾರ್ಥನೆ ಮಾಡಿದನು. ನಂತರ ಅದು ಅವನನ್ನು ಸಮುದ್ರ ದಡದಲ್ಲಿ ಬಾಯಿಂದ ಕಾರಿತು. ನಂತರ ಪುನಃ ಯೋನನಿಗೆ ದೇವರು ನಿನೆವೆಯ ಜನರಿಗೆ ಬೋಧಿಸಲು ಹೇಳಿದನು. ಈ ಬಾರಿ ಯೋನನು ದೇವರ ಮಾತಿಗೆ ವಿಧೇಯನಾದನು. ಅವನು ನಿನೆವೆಗೆ ಹೋದನು. ಜನರಿಗೆ ಪಶ್ಚಾತ್ತಾಪ ಪಡುವಂತೆ ಹೇಳಿದನು. ದೇವರ ನ್ಯಾಯ ತೀರ್ಪಿನ ಕುರಿತಾಗಿ ಹೇಳಿದಾಗ ಅಲ್ಲಿರುವಂಥ ರಾಜನು ಜನರ ಪಶ್ಚಾತ್ತಾಪ ಪಟ್ಟು ದೇವರು ಅವರನ್ನು ಕ್ಷಮಿಸಿದನು. ಆದರೆ ಜನರು ನಾಶವಾಗಲಿಲ್ಲವೆಂದು ಯೋನನು ನಿರಾಶೆಗೊಂಡನು. ಅವನು ಕ್ಷಮಿಸಲು ಅರ್ಹರು ಎಂದು ಅವನು ಭಾವಿಸಿರಲಿಲ್ಲ. ಯೋನನಿಗೆ ಪಾಠ ಕಲಿಸಲು ಕರ್ತನು ಯೋನನಿಗೆ ಸೂರ್ಯನಿಂದ ನೆರಳಾಗಲು ಒಂದು ಗಿಡವನ್ನು ಬೆಳೆಸಿದನು. ನಂತರ ಸಸ್ಯವು ಸತ್ತು ಹೋಯಿತು. ಇದಕ್ಕೆ ಕೂಡ ಯೋನ ದೇವರನ್ನು ಪ್ರಶ್ನಿಸಿದನು. ದೇವರು ಯೋನನಿಗೆ ಹೇಳಿದನು, ಒಂದು ಗಿಡಕ್ಕಾಗಿ ಏನೇನು ಸಿಟ್ಟುಗೊಂಡರೆ ಏನು ಅರಿಯದೆ ನಿನೆವೆ ಪಟ್ಟಣದ ಜನರು ನಾಶನದಿಂದ ತಪ್ಪಿಸಿದ್ದು ಸರಿ ಅಲ್ಲವೇ ಎಂದು ಹೇಳಿದನು. ಯೋನನ ಈ ಅವಿಧೇಯತೆ ಆತನ ಜೀವನದಲ್ಲಿ ಕೆಲವು ಪಾಠ ಕಲಿಯಲು ದೇವರು ಕೆಲವು ಕಷ್ಟಕರವಾದ ಸನ್ನಿವೇಶ ಆತನ ಮುಂದೆ ತಂದನು. ಹಾಗೆ ದೇವರು ಕೂಡ ನಮ್ಮ ಅವಿಧೇಯತೆಯಿಂದ ನಾವು ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ನಾವು ದೇವರ ಆತನ ವಾಕ್ಯಕ್ಕೆ, ಆತನ ಮಾತಿಗೆ ವಿಧೇಯರಾಗಿ ಜೀವಿಸುವಾಗ ನಮ್ಮ ಜೀವಿತಗಳಲ್ಲಿ ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳುತ್ತೇವೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇನ್.